ಇನ್ನು ಕುಮಾರಸ್ವಾಮಿ ಈಗಾಗಲೇ ದೆಹಲಿಗೆ ತಲುಪಿದ್ದಾರೆ. ಇತ್ತ ವಿಜಯೇಂದ್ರ ಕೂಡ, BJP ಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕೂಡ ಇವತ್ತು ದೆಹಲಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ದೆಹಲಿ ಪ್ರಯಾಣಕ್ಕೂ ಮುನ್ನ ಏರ್ಪೋರ್ಟ್ನಲ್ಲಿ ಮಾತನಾಡುವಂಥ ವಿಜಯೇಂದ್ರ, ಈಗಾಗಲೇ ಸೀಟು ಸೀಟು ಹಂಚಿಕೆ ಬಗ್ಗೆ ಯಾವುದೇ ರೀತಿಯಾದಂಥ ಚರ್ಚೆ ಆಗಿಲ್ಲ, ಆದರೆ ಇದಕ್ಕೆ ಸಂಬಂಧಪಟ್ಟಂತೆ JDS ಯಾವ ರೀತಿ ನಿರೀಕ್ಷೆ ಮಾಡ್ತಾ ಇದೆಯೋ ಗೊತ್ತಿಲ್ಲ, ಎಲ್ಲವನ್ನೂ ಕೂಡ High Command ನಾಯಕರು ನಿರ್ಮಾಣ ಮಾಡ್ತಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ.
ಮೈತ್ರಿ ನಡೀತಿಲ್ಲ, ಮೈತ್ರಿ ಆಗಲೇ ತೀರ್ಮಾನ ಆಗಿದೆ. J D S N D A ಜೊತೆಲಿ ಇದ್ದಾರೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಅವರ ಅಪೇಕ್ಷೆ ಏನಿದೆ ನಮಗಿನ್ನೂ ಅದ್ರ ಬಗ್ಗೆ ಯಾವುದೇ ಒಂದು ಮಾಹಿತಿ ಇಲ್ಲ. ಎಷ್ಟು ಸ್ಥಾನಗಳನ್ನು ಅವರು ಚುನಾವಣೆ ಸ್ಪರ್ಧೆ ಮಾಡಬೇಕು ಇಲ್ಲ ಎಲ್ಲವೂ ಕೂಡ ಅವ್ರು ಮಾತನಾಡ್ತಾರೆ ರಾಷ್ಟ್ರೀಯ ನಾಯಕರ ಜೊತೆಲಿ. ನಾವು ಕೂಡ ಕೂತು ಚರ್ಚೆ ಮಾಡ್ತೇವೆ. ಇಲ್ಲ, ಬಟ್ ನಮ್ಮದು ಬೇರೆನೇ ಸಭೆ ಇದೆ. ರಾ ದೇಶದ ಎಲ್ಲ ರಾಜ್ಯಗಳ ರಾಜ್ಯಾಧ್ಯಕ್ಷಗಳೊಂದು ಸಭೆನೂ ಕೂಡ ಈಗಾಗಲೇ ಪೂರ್ವ ನಿಯೋಜಿತ ಕಾರ್ಯಕ್ರಮನೂ ಕೂಡ ಇದೆ. ಹಾಗಾಗಿ ಹೊರಟಿದ್ದೆ ನಾನು.
ಸರ್, ಎಷ್ಟು ಸೀಟುಗಳು ಏನಾದರೂ ನಿಮ್ಮ ನಡುವೆ?
ಇಲ್ಲಪ್ಪ, ಇದ್ರ ಬಗ್ಗೆ ನಾನು ಪ್ರಿಲಿಮಿನರಿ ಡಿಸ್ಕಷನ್ ಏನೂ ಕೂಡ ಆಗಿಲ್ಲ. ಸೊ JDS ವರಿಷ್ಠರ ಅವ್ರದ್ದೇನು ಬೇಡಿಕೆಗಳಿದೆ ಎಲ್ಲವೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತದೆ. ನಾನು ಕೂಡ ಅವ್ರು ಕೇಳಿದಂಥ ಸಂದರ್ಭ ನಾವು ಕೂಡ ನಮ್ಮ ಅಭಿಪ್ರಾಯಗಳನ್ನು ತಿಳಿಸ್ತೇವೆ.
ಉತ್ತರ ಸಿಗ್ಬೋದಾ ಸರ್ ಇವತ್ತು?
ಏನಣ್ಣ ಇವತ್ತು ಬರೋ ಬರೋ ಅಂತ ನಾಡಿದ್ದಿದೆ ಅಪ್ಪ ಸಭೆಗಳು, ನಾಡಿದ್ದು ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರು ಇದೆ.
ಇವತ್ತು ಉತ್ತರ ಸಿಗ್ಬೋದಾ ನೀವೆಲ್ಲ ಭೇಟಿ? ಉತ್ತರ ಸಿಗ್ಬೋದಾ ಸರ್? ಅವಾಗ ಸೀಟ್ ಹಂಚಿಕೆ ಸಿಗ್ಬೋದಾ ಸರ್?
ಏನಣ್ಣ ಖಂಡಿತ ಗೊತ್ತಿಲ್ಲಪ್ಪ, ಅದ್ರ ಬಗ್ಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ನಮಗೇನು ಅದ್ರ ಆ ವಿಚಾರವಾಗಿ ಏನು.